ಹಲೋ ಕುಡ್ಲಾ ಮಾತೆರ್ಲ ಎಂಚೊಲ್ಲಾರು ಮಾತೆರ್ಲ ಸೌಖ್ಯ ಬಂದೇನ್ವೆ. ಇನಿ ಮಸ್ತ್ ದಿನೊರ್ದು ಬೊಕ್ಕ ಎಂಕುಲು ಒಂಜಿ ವಿಡಿಯೋ ಮಲ್ತೊಂದುಲ್ಲ. ಆ ಇನಿ ದಾದ ಪಂಡ ಎಂಕಲ್ನ ಇಲ್ಲ ಕೈತಲ್ದ ದೇವಸ್ಥಾನ ಇನಿ ದೀಪೋತ್ಸವ ನಡತೊಂದುಂಡು. ಅಂಚ ಅಲ್ಪ ಪೋದು ಎಂಚ ಮಾತ ಆ ದೀಪೋತ್ಸವ ಎಂಕಲ್ನ ಊರುಡು ಮಲ್ಪೇರು ಪನ್ಪುನ ಈ ಒಂಜಿ ಇನಿತ vlog ಎಂಕುಲು ಮಲ್ಪರೆ ಉಲ್ಲ. ಅಂಚೆನೆ ಆ ದೀಪೋತ್ಸವ ಪಿದಾಯ್ಡ್ ಮಾತ ಪಟಾಕಿದ ಅವಾರ್ಡ್ ದೀಪ ದೀಪಿನ ಅವಾರ್ಡ್ ಇಂಚಿನ ಮಾತ ಉಂಡು. ಅವೇನ್ ಎಂಕುಲು ಇನಿ ಎಂಕಲ್ನ vlog ಆ ತೋಜಾರುಲ್ಲ ನಿಕುಲು ಮಾತೆರ್ಲ ತೂಯರುಲ್ಲಾರು.
ಗಾಯ್ಸ್, ನಮ ಇತ್ತೆ ಶ್ರೀ ಆದಿನಾಥೇಶ್ವರ ದೇವಸ್ಥಾನ Adyapady ದ ಎದುರುಲ ಉಂದು ಎದುರು ತೂವೊಂದುಪ್ಪುನ ನಿಕುಲು ಆದಿನಾಥೇಶ್ವರ ರಾಜಗೋಪುರ. ನನ ದೇವಸ್ಥಾನದ ಉಲಾಯಿಗ್ ಮಾತ ಪೋದು ಬರ್ಕ ನಮ. ಉಂದು ದೇವಸ್ಥಾನದ ಪಿದಯಿದ ಮೈಟ್ ಉಪ್ಪುನ ವಸಂತ ಮಂಟಪ ಗಾಯ್ಸ್.
ತಿಪಿಲಗ್ ಬತ್ತಿ ದೀಯೆರೆ ಪಂತೆರ್. ಅಂಚ ಪೂರೈಕ್ಲ ಇಡೀ ದೇವಸ್ಥಾನದ ಸುತ್ತ ಮಾತ ಬತ್ತಿ ದೀವೊಂದುಲ್ಲ ನಮ. ಅಂಚ ಸುಮಾರ್ ಬತ್ತಿಲುಲ್ಲ ದೇವಸ್ಥಾನದ ಸುತ್ತ ಆದ್ ಬೊಕ್ಕ ದೇವಸ್ಥಾನದ ಪಿದಯ್ದ ಮೇ ಉಂಡು. ತಿಪಿಲಗ್ ಬತ್ತಿ ದೀಯೆರೆ ಪಂತೆರ್. ಅಂಚ ಪೂರೈಕ್ಲ ಇಡೀ ದೇವಸ್ಥಾನದ ಸುತ್ತ ಮಾತ ಬತ್ತಿ ದೀವೊಂದುಲ್ಲ ನಮ. ಅಂಚ ಸುಮಾರ್ ಬತ್ತಿಲುಲ್ಲ ದೇವಸ್ಥಾನದ ಸುತ್ತ ಆದ್ ಬೊಕ್ಕ ದೇವಸ್ಥಾನದ ಪಿದಯ್ದ ಮೇ ಉಂಡು. ಬೀದಿ ಮಾತ ಉಂಡು ದೀಯೆರೆ. ಹಾ ಪಾಡ್ ಪಾಡ್
ಎನ್ನ ಅತ್ತು ಬತ್ತಿ
ದೀಪ ಅತಿ ಪಾಡೊಂಪು ಬೊಕ್ಕ ದೀಪ.
ಈ ಪರ.
ಅಂಚ ಇತ್ತೆ ರಪ್ಪನೇನ್ ಮುಗಿತುದು ಉಲಾಯಿದ ಮೇಕ್ ಪೋಯಿ. ಗಾಯ್ಸ್, ಉಂದು ಒಂಜಿ ಕಾಲ ಇತ್ತನ ಮಾತೆರ್ಲ ಒಂಜಿ ದೀಪ ದೀಯೆರೆ ಒಂಜಿ ಅರ್ಧ ಗಂಟೆ ಅತ್ತಂಡ ಒಂಜಿ ಗಂಟೆ ದುಂಬು ಬರೊಂದಿತ್ತೆರ್ ದೀಪ ದೀಯೆರೆ. ಇತ್ತೆದ ಕಾಲ ಎಂಚ ಆತುಂಡು ಪಂಡ ಜೋಕುಲು ಮಾತ ಮೊಬೈಲ್ ಪತ್ತೊಂದೆರ್ ದೀಪ ದೀಯೆರೆ ಜನ ಇಜ್ಜಿ, ಅಂಚಿನ ಅವಸ್ಥೆ ಆತುಂಡು ಇತ್ತೆದ. ಎಂಚಿನ ಮನ್ಪುನು, ಯಾನೊಂಜಿ ಬೇಗ ಬತ್ತೆ ಎಂಕೊಂಜಿ ಬೇಲೆ ಕೊರಿಯೆರ್. ಅಂಚ ಎಂಕೊಂಜಿ ಇನಿ ಎಡ್ಡೆ ಬೇಲೆ ತಿಕ್ಕುಂಡು ದೇವಸ್ಥಾನದ ಒಂಜಿ ಮನ್ಪುನು. ದೀಪ ಪಾಡೊಂದುಲ್ಲೆ. ಸುಮಾರು ಉಂಡು. ಎಂಕುಲು ದೇವಸ್ಥಾನದ ಪಿರವುದ ಮೇಟುಲ್ಲ, ಪಿರವುದ ಮೇಟ್ ತೂವೊಲಿ ಚೂರು ತೋಜಲ್ಲ ಪಿರವುದ ಮೇನ್. ಇಂಚೊಂದು ದೇವಸ್ಥಾನದ ಪಿರವುದ ಮೇ ನಮ್ಮ ಆದಿನಾಥೇಶ್ವರ ದೇವಸ್ಥಾನ Adyapady ದ. ಇಂಚ ಜವನೆರ್ ಮಾತ ಇತ್ತೆ ಬಿಸಿ ಆತೆರ್ ಬಿಸಿ ಆತೆರ್ಗೆ ಯಾನ್ ಪನ್ಪಿನತ್ತೆ ಒಂಜಿ ವಾಯ್ಸ್ ಪನ್ಪಿನ ಕೇಂದ್ ಕೇಂದ್ ಬರ್ಪುಂಡು ಅಂಚ ಪನ್ನಿ. ನಾ ಎಂಕ್ ಕೆಲವೆರ್ ಕಮೆಂಟ್ ಮನ್ಪುನಕುಲು ಉಲ್ಲೆರ್, ಈ ಬಾರಿ ಬೈದನ ಇಲ್ಲ ಆಚೆ ಅಂಚೆ ಇಂಚ ಪನ್ಪಿನಕುಲು ಉಲ್ಲೆರ್ ಮಸ್ತ್ ಜನ. ಬಟ್ ತೊಂದರೆ ಇಜ್ಜಿ, ಅಕುಲು ಅಕುಲು ಬಿಸಿ ಇಪ್ಪುವೆರ್, ನಮ ಅಂಚ ಪನ್ಪಿನಲ ತಪ್ಪಾಪುಂಡು. ದಾಯೆ ಪಂಡ ಅಕ್ಲೆಗ್ಲ ಅಕಲ್ನ ಜವಾಬ್ದಾರಿ ಉಪ್ಪುವ. ಟೈಮು ಮಾತೆರೆಗ್ಲ ಒಂಜೇ ಲೆಕ್ಕ ಉಪ್ಪುಜತೆ. ಅಂಚ ಆ ಉಂದು ನಮ್ಮ ದೇವಸ್ಥಾನದ ನಾಗತೀರ್ಥ ಪಂದ್ ದೇವಸ್ಥಾನದ ಪಿರವುದ ಮೈಟುಂಡು ನಿಕ್ಲೆಗ್. ನಮ್ಮ ದೇವಸ್ಥಾನದ ವಿಶೇಷತೆ ಪನ್ಪುನಾಂಡ ನಿಕ್ಲೆಗ್ ಖಾಲಿ YouTube ಸುಮಾರ್ ನಾಡ್ಯರ್ಂಡ ಏತ್ಲ ತಿಕ್ಕುಂಡು. ಖಾಲಿ ಆದಿನಾಥೇಶ್ವರ ದೇವಸ್ಥಾನ ವಿಶೇಷತ ಮಹತ್ವ ಅಂಚ ಇಂಚ ದಾದಾಂಡಲ ಪಾಡ್ಯರ್ಂಡ ಸುಮಾರ್ ಜನ ಯೂಟ್ಯೂಬರ್ ನಕುಲು ಮಲ್ದೆರ್. ಎನ್ನ ಐತ ಬಗ್ಗೆ ಪನೊಡು ಪಂದ್ ದಾಲ ಇಜ್ಜಿ. ನಾರ್ಮಲ್ ಆದ್ ಪನ್ಪುನಾಂಡ ನಮ್ಮ ದೇವಸ್ಥಾನ ಉಬ್ಬಸ, ಅಸ್ತಮ ಬೊಕ ಚರ್ಮದ ದಾದಾಂಡಲ ಸಮಸ್ಯೆ ಇತ್ತ್ಂಡ ದೇವೆರ್ನ ಖಾಲಿ ಗಂಧೊಡೆ ಅಂದಾಜು ಮೂರು ಮೂರುವರೆ ತಿಂಗಳು ಪಂಡ ತಿಂಗೊಲುಡು ಉಲಾಯಿ ಕಮ್ಮಿ ಆಪುಂಡು ಖಾಲಿ ದೇವೆರ್ನ ಗಂಧೊಡೆ. ಬೊಕ್ಕ ಕೆಲವೊಂಜಿ ರೂಲ್ಸ್ ಮಾತ ಉಲ್ಲ. ಎಂಚಿನ ಪಂಡ ಈ ಈರುಳ್ಳಿದ ಐಟಮ್ ಆವಡ್ ಬೊಕ್ಕ ಬೆಳ್ಳುಳ್ಳಿ ಐಟಮ್ ಆವಡ್ ಅಂಚನೆ ನಾನ್ ವೆಜ್ ಅಂಚಿನ ಮಾತ ತಿಂಗೊಲು ಪಂಡ ಪ್ರಸಾದ ಎಂಚಿನ ದೆತೊಂದುಪ್ಪ ತೂಲೆ ಆ ಪೊರ್ತುಗು ಐನ್ ಮಾತ.
ದೇವಸ್ಥಾನದ ಉಲಾಯಿದ ಮಾತ ಸುತ್ತುಲ ಆಂಡ್. ದೇವೆರೆನ್ ಇತ್ತೆ ಪಿದಯಿಗ್ ಲೆತೊಂದು ಬರ್ಪೆರ್. ಚಂಡೆ ಸುತ್ತು ಆವಡ್ ಪಲ್ಲಕ್ಕಿ ಸುತ್ತು ಭಜನೆ ಸುತ್ತು ಬೊಕ ಕಟ್ಟೆ ಪೂಜೆನ್ ಮಾತ ಇತ್ತೆ ನಿಕುಲು ಈ ವಿಡಿಯೋಡ್ ತೂಯೆರೆ ಉಲ್ಲರ್ ಗೈಸ್ ತೂಲೆ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ.
ಆದಿನಾಥ ಮಹಾದೇವ ಆದಿರೋಗ ವಿನಾಶನ ಆದಿಶತ್ರು ವಿನಾಶಾಯ ಆದಿನಾಥಾಯ ತೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ.
Guys ನಿಕುಲು ಇತ್ತೆ ತೂವೊಂದುಪ್ಪರ್ ದೇವೆರೆನ್ ಕಟ್ಟೆ ಪೂಜೆಗ್ ಪಂದ್ ದೇವೆರೆನ್ ಲೆತೊಂದು ಪೋವೊಂದುಲ್ಲೆರ್. ಉಂದು ಒಂಜಿ ಕಟ್ಟೆ ಆದ್ ಬೊಕ್ಕ ನನೊಂಜಿ ಕಟ್ಟೆ ಉಂಡು. ಅಲ್ಪಲ ದೇವೆರೆನ್ ಕುಲ್ಲಾದ್ ಅಲ್ಪಲ ಪೂಜೆ ಆಯೆರೆ ಉಂಡು. ಅವೆಡ್ದ್ ಬೊಕ್ಕ ಆ ಪಟಾಕಿ ಬುಡ್ರೆ ಉಂಡು. ಆ ಐಡ್ದ್ ಬೊಕ್ಕ ದೇವೆರೆನ್ ಉಲಾಯಿಗ್ ಲೆತೊಂದು ಪೋಪೆರ್. ಉಂದು ಇತ್ತೆ ಈ ವಿಡಿಯೋಡ್ ತೂಲೆ ನಿಕುಲು. ಗಾಯ್ಸ್ ದೇವೆರೆನ್ ವಸಂತ ಮಂಟಪದ ಉಜ್ಜಾಲೆಡ್ ಕುಲ್ಲಾದ್ ಪೂಜೆ ಮಲ್ತುದು ಆದ್ ಬೊಕ್ಕ ದೇವೆರೆನ ಇನಿತ ದೀಪೋತ್ಸವ ಕಾರ್ಯಕ್ರಮ ಅತ್ತ್ಂಡ ಫಂಕ್ಷನ್ ದಾದ ಉಂಡು ಅವು ಇಡೆಗ್ ಮುಕ್ತಾಯ ಆಪುಂಡು. I hope ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆದುಪ್ಪು ಪಂದ್ ಎನ್ನುವೆ. ನನೊಂಜಿ ವಿಡಿಯೋಗ್ ಆಯಿನಾತ್ ಬೇಗ ತಿಕ್ಕುಗ. ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ತೊಂದುಪ್ಪುಲೆ, ಲೈಕ್ ಮನ್ಪುಲೆ, ನಿಕಲ್ನ ಫ್ರೆಂಡ್ಸ್ ನಕ್ಲೆಗ್ ಮಾತ ಶೇರ್ ಮನ್ಪುಲೆ. Thank you so much.